ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ನಾಗರ ಪಂಚಮಿಯ ವಿಶೇಷ ಅಳ್ಳಿಟ್ಟು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನಿಲ್ಲಿ ಒಂದು ಸೇರಿನಷ್ಟು ಅಳ್ಳನ್ನು ತಗೊಂಡಿದ್ದೇನೆ. ಈಗ ಇದನ್ನು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ನಾವು ಅಳ್ಳು. ನೋಡಿ, ಇದು ತುಂಬ ಸಣ್ಣಗೆ ಏನು ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ತರಿತರಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು. ಈಗ ಇದಕ್ಕೇ ಒಂದು ಸ್ವಲ್ಪ ಏಲಕ್ಕಿ ಹಾಕಿ, ಸ್ವಲ್ಪ ಬೆಲ್ಲ, ಬೆಲ್ಲ ಒಂದು ಅರ್ಧ ಬಟ್ಲದಷ್ಟು ಹಾಕಿ, ತುಂಬ ಜಾಸ್ತಿ ಹಾಕಲು ಹೋಗಬೇಡಿ. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಬೆಲ್ಲ ಮತ್ತು ಅಳ್ಳನ್ನು ನಾವು ಪುಡಿ ಮಾಡಿದ್ದೇವಲ್ಲ, ಅದು ಎರಡನ್ನೂ ಸೇರಿ ನಾವು ಈಗ ಮಿಕ್ಸಿ ಮಾಡಿದರೆ ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಈ ಕಡೆಗೆ ಸ್ವಲ್ಪ ಗಸಗಸೆಯನ್ನು ನಾವು ಹುರಿಬೇಕು. ಒಂದು ಎರಡು ನಿಮಿಷದಲ್ಲೆಲ್ಲ ನಾವು ಇದು ಗಸಗಸೆಯನ್ನು ಹುರಿದು ಇಟ್ಬಿಡಬೇಕು ಸೈಡಿಗೆ. ನೋಡಿ, ಗಸಗಸೆ ಹುರಿದ ನಂತರ ನಾನಿಲ್ಲಿ ಈಗ ಬೆಲ್ಲ ಮತ್ತು ಅಳ್ಳು ಮಿಕ್ಸಿ ಮಾಡಿದ್ನಲ್ಲ, ಅದಕ್ಕೇ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಿನಷ್ಟು ತುಪ್ಪ ಹಾಕಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕಿದ ನಂತರ ನೋಡಿ, ಸ್ವಲ್ಪವೂ ಇದು ಈ ಥರ ಮುದ್ದೆ ಆಗಬೇಕು. ಆ ಥರ ನಾವು ಇದನ್ನು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಗಸಗಸೆಯನ್ನು ನಾನು ಹುರಿದಿಟ್ಟಿದ್ದೆಲ್ಲ ಅದು ಕೂಡ ಇದಕ್ಕೆ ಹಾಕಬೇಕು. ನೋಡಿ, ಈಗ ಸ್ವಲ್ಪ ಒಂದು ಬಟ್ಲದಷ್ಟು ಹಾಲನ್ನು ಹಾಕಿ, ಹಾಲು ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ, ಯಾಕೆಂದರೆ ತುಂಬ ಬೇಗನೆ ಇದು ಮೆತ್ತಗಾಗತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ನೋಡ್ತಾ ಕಲಿಸ್ತಾ ಕಲಿಸ್ತಾ ನೀವು ಹಾಲನ್ನು ಹಾಕಬೇಕು. ನಾನೀಗ ಇದಕ್ಕೆ ಒಂದು ಬಟ್ಲದಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ನಾಗರ ಪಂಚಮಿಗೆ ವಿಶೇಷವಾದ ಉಂಡೆ ಇದು. ನೋಡಿ, ಎಲ್ಲವೂ ಕಲಸಿದ ನಂತರ ಒಂದು ಐದು ನಿಮಿಷ ಬಿಟ್ಟು ನಾವು ಇದನ್ನು ಈ ಥರ ಉಂಡೆಯನ್ನು ಕಟ್ಟಬೇಕು. ನೋಡಿ, ಈ ಥರ ನೀಟಾಗಿ ನಾವು ಉಂಡೆಯನ್ನು ಮಾಡಿ
ನೋಡಿ, ಇವಾಗ ಇದು ಉಂಡೆ ರೆಡಿ ಆಯಿತು. ಇಷ್ಟನ್ನು ನಾವು ಇದೇ ಥರ ಮಾಡಿ ಇಟ್ಕೋಬೇಕು.
ನೋಡಿ, ಇಷ್ಟನ್ನು ನಾನು ಇಲ್ಲಿ ಈ ಥರ ಉಂಡೆಯನ್ನು ಮಾಡಿ ಇಟ್ಟಿದ್ದೇನೆ.
ನೋಡಿ, ಈಗ ಉಂಡೆ ಕಟ್ಟುವುದಾಗಿದೆ.
ಇದಕ್ಕೇನೆ ಸ್ವಲ್ಪ ನಾನು ಗಸಗಸೆಯನ್ನು ಎತ್ತಿ ಇಟ್ಟಿದ್ದೆ.
ಈಗ ಒಂದು ಸ್ವಲ್ಪ ಗಸಗಸೆ ಮತ್ತು ಒಣ ಕೊಬ್ಬರಿಯನ್ನು ಹಾಕಿ ನಾನು ಇದಕ್ಕೆಲ್ಲವೂ ಉಂಡೆಗೆ ಈ ಥರ ಹಚ್ತೇನೆ.
ಹಾಗೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಕೂಡ ಇಟ್ಟಿದ್ದೆ. ಈಗ ಮೇಲ್ಗಡೆ ಇದು ನಾವು ಈ ಥರ ಕೊಬ್ಬರಿ ಮತ್ತು ಗಸಗಸೆಯನ್ನು ಉಂಡೆಗೆ ಹಚ್ಚಬೇಕು.
ಒಣ ಕೊಬ್ಬರಿ ಮತ್ತು ಗಸಗಸೆ ಮೇಲ್ಗಡೆ ಥರ ಮಾಡಬೇಕು.
ಇದೇ ಥರ ಇಷ್ಟಕ್ಕೂ ನಾ ಎಲ್ಲ ಉಂಡೆಗೂ ಇದೇ ಥರ ಮೇಲ್ಗಡೆ ಗಸಗಸೆ ಮತ್ತು ಕೊಬ್ಬರಿ ತುರಿಯನ್ನು ಹಚ್ಚಿದರೆ ತುಂಬಾ ಚೆನ್ನಾಗಿರುತ್ತದೆ.
ಇವಾಗ ಅಳ್ಳಿಟ್ಟು ಉಂಡೆ ರೆಡಿ ಆಯಿತು. ತುಂಬಾ ಚೆನ್ನಾಗಾಗತ್ತೆ. ಶೇರ್ ಮಾಡಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.